Hi, good morning to all. ಶುಭೋದಿನ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಯುಗಾದಿ ವಿಡಿಯೋ ಮತ್ತು ಮೊನ್ನೆ ಶ್ರೀ ಚೌಡೇಶ್ವರಿ ಪ್ರಸನ್ನ ಗೌಡಗೆರೆ ದೇವಸ್ಥಾನಕ್ಕೆ ಹೋಗಿದ್ದು, ಆ ವಿಡಿಯೋನು ಡಿಲೀಟ್ ಆಯಿತು. ಅದು ಒಂದು ಸ್ಟೋರೇಜ್ ಪ್ರಾಬ್ಲಮಿಂದ ಡಿಲೀಟ್ ಆಯಿತು. ಸೊ ಇವತ್ತು ಹೊಸದಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಅದು ಫೋರ್ ಡೇಸ್ ವಿಡಿಯೋ ನಾನು ಎಡಿಟ್ ಕೂಡ ಮಾಡಿದ್ದೆ. ಸ್ಟೋರೇಜ್ ಪ್ರಾಬ್ಲಮ್ ಆಗಿ ಅದು ಏನೋ ಆಗಿಬಿಟ್ಟು ಕ್ಲಚ್ ಆಗಿದ್ದಾಯಿತು, ಗ್ಲಿಚ್ ಆಯಿತು ಅನಿಸುತ್ತೆ ಏನೋ, ಹೋಯ್ತು ವಿಡಿಯೋ. ಎಸ್, ನಾನು ನಿಮ್ಮೆಲ್ರಿಗೂ ಇವತ್ತು ಒಂದೇನು ಹೇಳಬೇಕು ಅಂದ್ಕೊಂಡು, ನಾನು ಏನೇನೆಲ್ಲ ಮಾಡ್ತೀನಿ, ಹೇಗೆ ಏನು ಎತ್ತ ಅಂತೆಲ್ಲ ನೋಡಿ. ಓಕೆ, ಫಸ್ಟ್ ಆಫ್ ಆಲ್ ಏನಂತಂದರೆ, ಇವತ್ತಿನ ದಿನ ಇನ್ವಿಟೇಷನ್ ಕಾರ್ಡನ್ನ ನಾನು ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಸ್, ನಾನು ಮದುವೆ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ತುಂಬ ಸಡನ್ ಸಡನ್ನಾಗಿ ಆಗಿರೋದು, ಟೈಮು ಕೂಡ ಸಿಕ್ಕಿಲ್ಲ ನನಗೆ. ಬಟ್ ಆಲ್ಸೋ ಆ ಸಿಕ್ಕಿರೋ ಟೈಮಲ್ಲಿ ನಾನು ಈ ಥರ ಯುಟಿಲೈಸ್ ಮಾಡ್ಕೊಳ್ಳೋಣ, ನಿಮ್ಮ ಮುಂದೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಆಸೆ. ಸೊ ಅದಕ್ಕೋಸ್ಕರ let's go, ಇವತ್ತು ಇವತ್ತಿನ ದಿನ ಹೇಗಿರುತ್ತೆ ಅಂತ. Okay, done. ನನ್ನ ಮದುವೆಗೆ ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ತಾ, ನಿಮ್ಮ ಎಲ್ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು ಅಂತ ಹೇಳ್ತಾ, ನಾನು ಯಾವ ಥರ ವಿಡಿಯೋಸ್ ಮಾಡಬೇಕು ಏನು ಅಂತ ತಿಳಿಸ್ಕೊಡಿ ನನಗೆ, ಓಕೆನಾ? Thank you. Tiffin ಮಾಡಿ ರೆಡಿಯಾಗಿ ಸ್ನಾನ ಮಾಡಿ ತಲೆ ಸ್ನಾನ ಮಾಡಿದೆ, ರೆಡಿ ಆಗಿಬಿಟ್ಟು ಇವಾಗ ಹೊರಡ್ತಾ ಇದ್ದೀನಿ. Let's see. Love you all.
ಯಾಕೆ ವಿಡಿಯೋ ಮಾಡ್ತಿದ್ಯಾ?
ನಂಗೆ ನಿಂತ್ಕೊಂಡು ನಾನು ಹಿಂಗೆ ಹಿಡ್ಕೊಂಡು ನಿಂತ್ಕೊಂತೀನಿ. ಹಾಂ ಹೇಳಿ. ಅವ್ರು ನೋಡಿ, ಅವರು ವಿಡಿಯೋ ಸಖತ್ತಾಗಿ ಮೊನ್ನೆ ಹಾಯ್ ಹೇಳ್ಬಿಟ್ಟು ಇಂಟ್ರೊಡ್ಯೂಸ್ ಎಲ್ಲ ಮಾಡೋರೆ, ವಿಡಿಯೋ ಹಾಕಿಲ್ಲ ಅದನ್ನ ನಾನು.
ಸೊ ಇವನು ಲಗ್ನ ಪತ್ರಿಕೆ ಇದನ್ನೆಲ್ಲ ಮಾತಾಡ್ತಾಯಿದ್ರು, ಅದು ಎಲ್ಲಿ ಪ್ರಿಂಟಿಂಗ್ ಪ್ರಿಂಟಿಂಗ್ ಕೊಡೋದು ಏನು ಅಂತೆಲ್ಲ. ಅದು ನೆಕ್ಸ್ಟು ಮ್ಯಾಟರ್ನೆಲ್ಲ ನೀಟಾಗಿ ನಾವು ಬರ್ಕೊಂಡು, ಆ್ಯಕ್ಚುಲಿ ಇದು ಮ್ಯಾಟರ್ನೆಲ್ಲ ಬರೆಯೋಕ್ಕೆ ಒಂದು ಟೂ ಡೇಸ್ ಆಯಿತು, ಓಕೆನಾ. ಸೊ ಎಲ್ಲ ಮ್ಯಾಟರ್ನೆಲ್ಲ ನೀಟಾಗಿ ಬರ್ಕೊಂಡು ನಾವು ನೆಕ್ಸ್ಟು ಕೊಡೋಣ ಅಂತ ಹೊರಟ್ವು. ನಾವು ವಿಸಿಟ್ ಮಾಡಿದ್ದು ಚಿಕ್ಕಪೇಟೆ, ಯಾಕಂದರೆ ನಮಗೆಲ್ಲ ಒಂದೇ ಕಡೆ ಶಾಪು ಇದಾಗುತ್ತೆ ಅಂತ. ಸೊ ಚಿಕ್ಕಪೇಟೆಗೆ ಹೋಗಿದ್ದು. ಒಂದು ಮೂರು ನಾಲ್ಕು ಶಾಪ್ನ ನಾವು ಸುತ್ತಿದ್ವಿ, ಆಮೇಲೆ ಫೈನಲ್ ಆಯಿತು. ಸೊ ಕಾರ್ಡನ್ನು ನಾನು
ಭಾಸ್ಕರ್ ಕಾರ್ಡ್ಸ್.
ಇದು ಬಂದುಬಿಟ್ಟು ಭಾಸ್ಕರ್ ಕಾರ್ಡ್ಸ್ ಅಂತ ನಾವು ಫಸ್ಟು ನೋಡಿದ್ದು, ಜಸ್ಟ್ ಹೊರಗಡೆಯಿಂದ
ಬಿಡ ಮೇಡಮ್, ನಾನು ಹೇಳ್ತೀನಿ.
ಹೇಳಿ.
ನಾವು ಮುಂಚೆ ಚಿಕ್ಕಪೇಟೆಗೆ ಯಾರು ಬಟ್ಟೆ ತಗೋಬೇಕಾದ್ರೆ ಚಾಕ್ಲೇಟ್ ಕೊಡಿಸ್ತಾರೆ ಅಂತ ಬರ್ತೀವಿ. ಇವಾಗ ನನ್ನ ಮದುವೆಗೆ ಕಾರ್ಡ್ ನೋಡಕ್ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಬಾಯ್.
ಮುದ್ದು.
ಸೊ ಇದು ಬಂದುಬಿಟ್ಟು ಅಲಂಕಾರ ಅಂತ ಭಾಸ್ಕರ್ ಪಕ್ಕನೇ ಇದ್ದಿದ್ದು, ಸ್ವಲ್ಪ ಪರಿಚಯ ಇರೋರು ಅಂತ ಈ ಕಡೆ ನಾವು ಹುಡ್ಕೊಂಡು ಬಂದಿದ್ದು. ಹಾಗೆ ಎಲ್ಲ ಕಾರ್ಡ್ಸ್ನ ನೋಡ್ಕೊಂಡು ಬಂದ್ವಿ ನಾವು, ಅದು ಇದು ಅಂತ ಹೇಳಲಿಲ್ಲ. ಸೊ ಕಾರ್ಡ್ಸ್ನ ಫಸ್ಟು ಯಾವ ಲುಕ್ ಹೆಂಗಿರುತ್ತೆ ಏನು, ಆಮೇಲೆ ಮ್ಯಾಟರ್ಸು ಎಷ್ಟೆಲ್ಲ ಇದಾಗ್ತದೆ ಅಂತೆಲ್ಲ ನೋಡೋಕೆ ಸ್ಟಾರ್ಟ್ ಮಾಡಿದ್ವಿ. ನೋಡ್ತಾ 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 ನಮಗೆ ನಮಗೆ ಯಾವ್ದು ಚೂಸ್ ಮಾಡಬೇಕು ಯಾವ್ದು ಚೂಸ್ ಮಾಡಬಾರ್ದು ಅಂತ ಗೊತ್ತಾಗಲಿಲ್ಲ. ಅದಾದಮೇಲೆ ಫೈನಲೈಸ್ ಆಗಿ ಈಗ ಮದುವೆ ತುಂಬ ಹತ್ತಿರ ಇರೋದು ರೀಸನ್ಗೋಸ್ಕರ ಒಂದು ಯಾವುದೋ ಒಂದು ಇನ್ನು ಚಿಕ್ಕದು ನೋಡೋಣ ಅಂತ ನಾನು ನೋಡ್ತಾ ಇದ್ದೆ. ಬಟ್ ಇದು ತುಂಬ ಸಖತ್ತಾಗಿತ್ತು, ಫ್ಯಾಷನಬಲ್ ಆಗಿ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ವೆರೈಟೀಸ್ ಎಲ್ಲ ಇದೆ, ಅದರಿಂದ ನಾವು ಒಂದು ಸರಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ. ಸೊ ಈ ಥರ ಎಲ್ಲ ಇದೆ. ಆ್ಯಂಡ್ ಇದು ವುಡ್ದು ಆ್ಯಕ್ಚುಲಿ.
ಸೊ ನೆಕ್ಸ್ಟು ಫೈನಲ್ ಆಗಿ ನಾನು ಚೂಸ್ ಮಾಡಿದೆ ಇವೆರಡು. ಸೊ ಎಲ್ಲ ಶಾಪಲ್ಲೂ ವೀಡಿಯೋ ಹಾಗೆ ಮಾಡೋ ಹಾಗಿಲ್ಲ, ಆಮೇಲೆ ಫೋಟೋ ತಗೋ ಹಾಗಿಲ್ಲ ಅಂತ ಹೇಳ್ತಾಯಿದ್ರು. ಸೊ ನಾವು ಆ ಶಾಪಲ್ಲಿ ಪರ್ಚೇಸ್ ಮಾಡಿಬಿಟ್ಟು ವಿಡಿಯೋನ ಶೂಟ್ ಮಾಡಿದೆ ನಾನು. ಸೊ ಇದು ಅದ್ರ ಮೇಲ್ಗಡೆ ವಿಘ್ನೇಶ ಮೇಲ್ಗಡೆ ಹಾಕೋಕ್ಕೆ.
ಟಿಕೆಟ್ ತುನಿತವೇನೆ ಎರಡಿದಾವೆ ಅಂದ್ರು.
ಏನಕ್ಕೆ ಹೋಗ್ತೀಯ? ಓದಕ್ ಮನೆಗೆ ಹೋಗಿ ಮಂಕಣ ಬಿಟ್ಟು.
ಅದೇ ನಂಗೆ ಹೋಗಿ ಮನ್ಸಿಗೆ ನೋವು ಮಾಡ್ಕೊಂಡು ಯಾಕೆ ಬರ್ತೀಯ ಸುಮ್ಕೆ?
ಆ ಮಮ್ಮಿ ಕಾರ್ಡ್ ಬಂದ್ಬಿಟ್ಟು ಮಮ್ಮಿ ಯೂಟ್ಯೂಬ್ ಯೂಟ್ಯೂಬ್ಗೆ ಯೂಟ್ಯೂಬ್ಗೆ ಇವತ್ತು.
ಹಾ ಬಂತು ಮಮ್ಮಿ. ಹಾ ಇವರೇ ತಗೊಂಡೋಗ್ತಾರೆ.
ಇವರೇ ತಗೊಂಡೋಗ್ತವ್ರೆ ತಗೊಂಡೋಗ್ತವ್ರೆ ತಗೊಂಡೋಯ್ತವ್ರೆ.
ಇವು ಪ್ರಿಂಟಿಂಗು ಎಲ್ಲ ಇವರೇ ಮಾಡ್ಸ್ಕೊಂಡ್ ಬರ್ತಾವ್ರೆ.
ಏನಾದ್ರು ಮಿಸ್ ಆದ್ರೆ ಅವನೇ ಜವಾಬ್ದಾರಿ.
ಹಾ ಇವರೇ ಮಿಸ್ ಮಾಡೋರು. ಸಾಕ್ಷಿ ನನ್ನ ವಿಡಿಯೋ.
ಈ ಕವರ್ ಓಪನ್ ಮಾಡ್ಕೊಡ್ಬೇಕಿದು
ಕಳ್ಳು ಬರ್ತಾರ ನೋಡ್ತಾವ್ರೆ ನೋಡಿ. ಹಾ ಕಾಣಿಸ್ತು ಬಿಡಿ ಇವ್ರು.
ಎಷ್ಟೈತೆ?
ನಾವು ಈಗ ಬಂದಿದ್ದೀವಿ, ಬರ್ತಾ ಇದ್ದೀವಿ, ಬರ್ತೀವಿ, ಬಂದೇ ಬರ್ತೀವಿ. ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀವಿ. ಓಕೆ ಫ್ರೆಂಡ್, ಬಾಯ್. ಈಗ ಟೈಮ್ ಆಯಿತು. ನಾವು ವೀಡಿಯೋ ಮಾಡೋ ಸಮಯನೂ ಅಲ್ಲ, ನೀವು ನೋಡೋ ಸಮಯನೂ ಅಲ್ಲ. ಎಲ್ಲ ಊಟ ಮಾಡಿ ಮಲ್ಕೊಳ್ಳಿ. ಬಾಯ್, ಗುಡ್ ನೈಟ್, ಶುಭರಾತ್ರಿ.
Okay, bye, good night. ಮತ್ತೊಂದು ವಿಡಿಯೋಸ್ ಜೊತೆ ಸಿಗೋಣ. ಬಾಯ್.